ಒಂದು ಗೆಡ್ಡೆ ಬೆಳ್ಳುಳ್ಳಿಗೆ ಹತ್ತು ರೂಪಾಯಿ ಆಗಿದೆ. ಇವು ಕಾಲು ಕೆ ಜಿ ಬೆಳ್ಳುಳ್ಳಿ ನೂರು ರೂಪಾಯಿ ಇವಕ್ಕೆ. ಹೋಗಲಿ, ಈ ಬೆಲೆ ಬೆಳೆದ ರೈತನಿಗೆ ಸಿಗುತ್ತಾ ಅಂದರೆ ಸಿಗಲ್ಲ. ಯಾಕೆ? ಉದಾಹರಣೆ ಕೊಡ್ತೀನಿ ನೋಡಿ. ಈ ಮೂಲಂಗಿ ಇಪ್ಪತ್ತು ರೂಪಾಯಿ. ನಿನ್ನೆ ಇಲ್ಲೇ ಮನೆ ಮುಂದೆ ಒಂದು ರಿಕ್ಷಾ ಟೆಂಪೋದಲ್ಲಿ ಮಾರಾಟ ಮಾಡ್ಕೊಂಡು ಬಂದಿದ್ದಾದ್ರು ತುಂಬ ಮೂಲಂಗಿ ಮೂಲಂಗಿ ಅಂತ. ಅವನಿಗೆ ಮೂಲಂಗಿ ಅಂತ ಕರೆಯಕ್ಕೆ ಬರ್ತಿರಲಿಲ್ಲ, ಮಾಲಂಗಿ ಅಂತ ಕರಿತಿದ್ದ. ಜನರು ಗೊತ್ತಾಗದೆ ಅಲ್ಲಿ ಕೊಳ್ಳಿಕ್ಕೆ ಹೋಗಲಿಲ್ಲ. ಅವನು ಕೆ ಜಿ ಇಪ್ಪತ್ತು ರೂಪಾಯಿ ಅಂತ ಹೇಳ್ದ. ಕಾಲು ಕೆ ಜಿ ಮೂಲಂಗಿಗೆ ಇಪ್ಪತ್ತು ರೂಪಾಯಿ. ನಿನ್ನೆ ಸಂಜೆ ಮನೆ ಮುಂದೆನೇ ಒಬ್ಬ ರಿಕ್ಷಾ ಟೆಂಪೋದಲ್ಲಿ ಮೂಲಂಗಿನ ಮಾರಾಟ ಮಾಡ್ಕೊಂಡು ಹೊರಟಿದ್ದ, ಕೆ ಜಿ ಇಪ್ಪತ್ತು ರೂಪಾಯಿ ಅಂತ. ಅವನು ಮೂಲಂಗಿ ಅಂತ ಕರೆಯಕ್ಕೆ ಬರ್ತಿರಲಿಲ್ಲ, ಮೂಲ ಮಾಲಂಗಿ ಮಾಲಂಗಿ ಅಂತ ಏನೋ ಹೇಳ್ತಿದ್ದ. ಯಾರಿಗೂ ಗೊತ್ತಾಗಲಿಲ್ಲ. ಅವನು ಹಂಗೆ ಕೂಕ್ಕೊಂಡು ಕೂಕ್ಕೊಂಡು ಹೋದ. ನಾವು ಈ ಮೂಲಂಗಿನ ರೀಟೇಲಲ್ಲಿ ಕೊಳ್ಳಕ್ಕೆ ಹೋದರೆ ಅವನು ಮಾರಾಟ ಮಾಡ್ಕೊಂಬಂದವನೇ ಕೆ ಜಿ ಇಪ್ಪತ್ತು. ಇಲ್ಲಿ ಚಿಲ್ಲರೆ ಅಂಗಡಿಯಲ್ಲಿ ತಗೊಳಕ್ಕೆ ಹೋದರೆ ಇದು ಕಾಲು ಕೆ ಜಿ ಇಪ್ಪತ್ತು ರೂಪಾಯಿ. ಮೂಲಂಗಿ ಬೆಳೆದ ರೈತನಿಗೆ ದುಡ್ಡು ಸಿಗುತ್ತಾ ಅಂದರೆ ಸಿಗಲ್ಲ. ರಿಕ್ಷಾದಲ್ಲಿ ಟ್ರಕ್ ತುಂಬ, ರಿಕ್ಷಾ ತುಂಬ ಮಾರಾಟ ಮಾಡ್ಕೊಂಡು ಬರ್ತಾನೆ ಕೆ ಜಿಗೆ ಇಪ್ಪತ್ತು ಅಂತ. ಅವನು ಸರಿಯಾಗಿ ಕರೆಯಕ್ಕೆ ಬರದೆ ಮಾಲಂಗಿ ಅಂತ ಕರೆದ ಜನ ಯಾರೂ ಕೊಳ್ಳಲ್ಲ. ಕೊಳ್ಳಕ್ಕೆ ಅಂತ ನಾವು ಹೋದರೆ ಕಾಲು ಕೆ ಜಿಗೆ ಇಪ್ಪತ್ತು ರೂಪಾಯಿ. ಕೆ ಜಿ ಇಪ್ಪತ್ತು ಅಂತನಲ್ಲ, ಸರಿ, ಬೆಳೆದ ರೈತನಿಗೆ ಏನು ಸಿಕ್ಕುತ್ತೆ? ಇವನೇ ರಿಕ್ಷಾದಲ್ಲಿ ತಗೊಂಬಂದು ಇಪ್ಪತ್ತು ರೂಪಾಯಿಗೆ ಮಾರಾಟ ಮಾಡ್ತಾವನೆ, ರೈತನಿಗೆ ಅವನು ಎಷ್ಟು ಕೊಟ್ಟಿರ್ಬೋದು ಕೆ ಜಿಗೆ? ಐದು ರೂಪಾಯಿ ಕೊಟ್ಟಿರ್ತಾನೆ. ಏಕೆ? ರಿಕ್ಷಾ ಬಾಡಿಗೆ, ಅವನ ಸಂಪಾದನೆ, ಅವನ ಲಾಭ ಎಲ್ಲ ಸೇರಿಸ್ಬೇಕಲ್ಲ. ಅವನು ಹದಿನೈದು ರೂಪಾಯಿ ಪ್ರಾಫಿಟ್ ಇಟ್ಕೊಂಡಿರ್ತಾನೆ. ಆದರೂ ಅವನಿಗೆ ಮಾರಾಟ ಮಾಡೋಕ್ಕೆ ಆಗ್ತಾ ಇಲ್ಲ. ಇದು ನಮ್ಮ ವ್ಯವಸ್ಥೆ. ಇದು ಶುಂಠಿ ಹದಿನೈದು ರೂಪಾಯಿ ಬೆಲೆ.
ನೂರು ಗ್ರಾಮ್ ಹದಿನೈದು ರೂಪಾಯಿ, ಕೆ ಜಿ ನೂರೈವತ್ತು ರೂಪಾಯಿ ಆಯಿತು. ಹಾಗಾದ್ರೆ ರೈತನಿಗೆ ದುಡ್ಡು ಸಿಗುತ್ತಾ? ಬೆಳೆದವನಿಗೆ ಸಿಗಲ್ಲ. ಅವನು ಕೆ ಜಿ ಹದಿನೈದು ರೂಪಾಯಿ ಕೊಡಲ್ಲ. ಇದು ಕಾಲು ಕೆ ಜಿ ಹೀರೆಕಾಯಿ. ಇದು ಇಪ್ಪತ್ತು ರೂಪಾಯಿ ಹೀರೆಕಾಯಿ ಹೀರೆಕಾಯಿ ಇಪ್ಪತ್ತು ರೂಪಾಯಿ ಹೀರೆಕಾಯಿ ಕಾಲು ಕೆ ಜಿಗೆ. ಕೆ ಜಿ ಎಷ್ಟು? ಎಂಬತ್ತು. ಸರಿ, ಬೆಳೆದವನಿಗೆ ಸಿಗುತ್ತಾ? ಬೆಳೆದವನಿಗೆ ಹತ್ತು ರೂಪಾಯಿ ಸಿಗಲ್ಲ. ಇದು ನಮ್ಮ ವ್ಯವಸ್ಥೆ. ಈಗ ಎಂಬತ್ತೈದು ರೂಪಾಯಿ ಎಪ್ಪತ್ತಾರು ಪೈಸಕ್ಕೆ ಒಂದು ಡಾಲರ್ ಆಗಿದೆ. ನಮ್ಮ ದೇಶದ ರೂಪಾಯಿ ಪಾತಾಳಕ್ಕೆ ಇಳಿದಿದೆ. ಜನರಿಗೆ ಹೋಗಲಿ ಕೊಳ್ಳೋ ಶಕ್ತಿ ಇದೆಯಾ? ಉದ್ಯೋಗನೇ ಇಲ್ಲ, ಸಂಪಾದನೆ ಆಗೋದೇ ಇಲ್ಲ. ಇದು ನಮ್ಮ ದೇಶದ ವ್ಯವಸ್ಥೆ. ಯಾರಿಗೆ ಹೇಳ್ಕೋಬೇಕು ಅಲ್ರಿ? ಒಂದು ಬೆಳ್ಳುಳ್ಳಿ ಹತ್ತು ರೂಪಾಯಿ ಅಂತ ಅಂದಾಗ ಬೆಳ್ಳುಳ್ಳಿ ತಿನ್ನೋಕ್ಕಾಗತ್ತಾ? ಬೆಳ್ಳುಳ್ಳಿ ತಿನ್ನದೆ ಹೋದರೆ ಆರೋಗ್ಯ ಬರಲ್ಲ ರೀ. ಆರೋಗ್ಯಕ್ಕೆ ಬೆಳ್ಳುಳ್ಳಿ ಬೇಕರೀ. ಥೈರಾಯ್ಡಿಂದ ಹಿಡಿದು ಗ್ಯಾಸ್ಟ್ರೈಟಿಸಿಂದ ಹಿಡಿದು ಕೆಮ್ಮು, ನೆಗಡಿ, ಆಸ್ತಮಾ, ಹೃದಯದ ರೋಗದಿಂದ ಹಿಡಿದು ಪಚನಕ್ರಿಯೆ ಇತ್ಯಾದಿ ಎಲ್ಲ ಅನಾರೋಗ್ಯಗಳಿಗೆ ಬೆಳ್ಳುಳ್ಳಿ, ಮೂಲಂಗಿ, ಪೈಲ್ಸ್ಗೆ ಶುಂಠಿ ಇವು ಮೂರು ಬೇಕ್ರಿ. ಬೆಳ್ಳುಳ್ಳಿ, ಮೂಲಂಗಿ, ಶುಂಠಿ ಇವು ಮೂರು ನಮಗೆ ಆರೋಗ್ಯಕ್ಕೆ ಬೇಸಿಕ್ ಇವು. ಒಂದು ಡಾಲರ್ ಮುಂದೆ ಭಾರತ ದೇಶದ ಎಂಬತ್ತೈದು ರೂಪಾಯಿ ಎಪ್ಪತ್ತಾರು ಪೈಸೆ ಆದರೆ ರೂಪಾಯಿ ಬೆಲೆ ಪಾತಾಳಕ್ಕೆ ಹೋಗಿದೆಯಲ್ರಿ. ಏಕೆಂದರೆ ಇವ್ರು ಬೆಳ್ಳುಳ್ಳಿ ಹತ್ತು ರೂಪಾಯಿ, ಹತ್ತು ರೂಪಾಯಿ ಕೊಟ್ಟರೆ ಒಂದು ಬೆಳ್ಳುಳ್ಳಿ. ಜನಸಾಮಾನ್ಯ ಇದನ್ನು ಅನುಭವಿಸ್ತಾ ಇದ್ದಾನೆ. ಮೂಲಂಗಿ ಇಟ್ಟಕ್ಕೆ ಇಪ್ಪತ್ತು ರೂಪಾಯಿ, ಮೂ ಹೀರೆಕಾಯಿ ಇಪ್ಪತ್ತು ರೂಪಾಯಿ, ಶುಂಠಿ ಹದಿನೈದು ರೂಪಾಯಿ. ದುಡ್ಡಿನ ಬೆಲೆ ಪಾತಾಳಕ್ಕೆ ಹೋಗಿದೆ, ವಸ್ತುವಿನ ಬೆಲೆ ಆಕಾಶಕ್ಕೆ ಹೋಗಿದೆ. ಆದರೆ ವಸ್ತುಗಳನ್ನು ಬೆಳೆದಂಥ ರೈತನಿಗೆ ಈ ದುಡ್ಡು ಲಾಭ ಸಿಗುತ್ತಾ? ಸಿಕ್ಕಿದ್ರೆ ನಮಗೆಲ್ಲ ಸಂತೋಷ, ಏಕೆ ನಾವೆಲ್ಲ ರೈತರ ಮಕ್ಕಳು. ಆದರೆ ರೈತನಿಗೆ ಸಿಗಲ್ಲ. ಸಾಗಾಣಿಕೆಗೆ ಹೋಗುತ್ತೆ, ರಿಕ್ಷಾಕ್ಕೆ ಹೋಗುತ್ತೆ, ಆ ಮನುಷ್ಯನ ಕೂಲಿಗೆ ಹೋಗುತ್ತೆ, ಮತ್ತು ಅವನು ಮಾರಾಟ ಮಾಡಬೇಕು. ಅವನು ಇಪ್ಪತ್ತು ರೂಪಾಯಿ ಮಾರಾಟ ಮಾಡ್ತಾ ಇದ್ದಾನೆ ಕೆ ಜಿ. ಅಲ್ಲಿ ಕೆ ಜಿ ಇಪ್ಪತ್ತು, ಇಲ್ಲಿ ಕಾಲು ಕೆ ಜಿ ಇಪ್ಪತ್ತು. ಇದು ಭಾರತ ದೇಶದ ಆರ್ಥಿಕತೆ. ಆರ್ಥಿಕತೆ ಪಾತಾಳ. ದುಡಿಯುವ ಮನುಷ್ಯರಿಗೆ ಸಂಪಾದನೆ ಆಗ್ತಾ ಇದೆಯಾ? ಸಂಪಾದನೆ ಆಗ್ತಾ ಇಲ್ಲ. ನಿರುದ್ಯೋಗ ತಾಂಡವಾಡ್ತಾ ಇದೆ. ಯುವಕರ ಕೈಗೆ ನಿರುದ್ಯೋಗ, ಯುವಕರೇನೋ ದೊಡ್ಡವ್ರಿಗೂ ಉದ್ಯೋಗ ಇಲ್ಲ ಅಂತ ಜೀವನ ಭಾರತ ದೇಶದ ತುಂಬ ತಾಂಡವಾಡ್ತಾ ಇದೆ. ಇದು ನಮ್ಮನ್ನು ಎಲ್ಲಿಗೆ ಕರ್ಕೊಂಡೋಗುತ್ತೆ? ಈ ವ್ಯವಸ್ಥೆನ ಸರಿ ಮಾಡೋರು ಯಾರು? ಸಹಜ ಕೃಷಿಯಲ್ಲಿ ಬೆಳೆದ ಈ ಏಲಕ್ಕಿ ಬಾಳೆಹಣ್ಣನ್ನು ಕೊಳ್ಳಲಿಕ್ಕೆ ಅಂಗಡಿಗೆ ಹೋದರೆ ಒಂದು ಬಾಳೆಹಣ್ಣು ಹದಿನಾರು ರೂಪಾಯಿ.
ಒಂದು ಏಲಕ್ಕಿ ಬಾಳೆಹಣ್ಣಿಗೆ ಹದಿನಾರು ರೂಪಾಯಿಗಳು. ಈ ಬೆಲೆ ಏಲಕ್ಕಿ ಬಾಳೆಹಣ್ಣು ಬೆಳೆದಂಥ ರೈತನಿಗೆ ಸಿಗ್ತದಾ? ಖಂಡಿತ ಸಿಗಲ್ಲ. ಅವನು ಗೊನೆ ತಗೊಂಡೋಗಿ ಮಾರಾಟ ಮಾಡೋಕ್ಕೆ ಹೋದರೆ ನೂರಿಪ್ಪತ್ತು ಕಾಯಿರುತ್ತೆ. ಎಷ್ಟು ಕೊಡ್ತಾರೆ ಅವನಿಗೆ? ಒಂದು ಹಣ್ಣಿಗೆ ನಾಲ್ಕು ರೂಪಾಯಿ ಕೊಡಲ್ಲ. ಸೊ ನೂರಿಪ್ಪತ್ತಿರೋ ಬಾಳೆಹಣ್ಣು ಗೊನೆಗೆ ಅವ್ರು ಎಷ್ಟು ಕೊಡ್ತಾರೆ? ನಾಲ್ಕುನೂರು ರೂಪಾಯಿ ಕೊಟ್ಟರೆ ಹೆಚ್ಚು, ಮುನ್ನೂರೈವತ್ತು ರೂಪಾಯಿ ನಾಲ್ಕುನೂರು ರೂಪಾಯಿ ಕೊಡ್ತಾರೆ. ರೈತ ಬೆಳೆದದ್ದಕ್ಕೆ ಅವನು ಸಿಗೋ ಫಲ ಇಷ್ಟು. ನಾವು ಕೊಳ್ಳಲಿಕ್ಕೆ ಹೋದರೆ ಒಂದು ಬಾಳೆಹಣ್ಣು, ಏಲಕ್ಕಿ ಬಾಳೆಹಣ್ಣು ಹದಿನಾರು ರೂಪಾಯಿ. ಬೆಳೆದ ರೈತನಿಗೂ ಸಿಗಲ್ಲ, ಕೊಳ್ಳಲಿಕ್ಕೆ ಹೋದಂಥ ಗ್ರಾಹಕನಿಗೂ ಸಿಗೋದಿಲ್ಲ. ಈ ನಡುವೆ ಈ ಏಲಕ್ಕಿ ಬಾಳೆಹಣ್ಣು ಎಷ್ಟು ಮಧ್ಯವರ್ತಿಗಳ ಕೈಯನ್ನು ಬದಲಾಯಿಸುತ್ತೆ ಗೊತ್ತಾ? ಸಾಗಾಣಿಕೆ ಅಲ್ಲಿಂದ ಇನ್ನೊಬ್ರಿಗೆ, ಅಲ್ಲಿಂದ ಇನ್ನೊಬ್ರಿಗೆ, ಹೀಗಾಗಿ ಎಲ್ಲ ಆ ವೆಚ್ಚ ಈ ವೆಚ್ಚ ಎಲ್ಲ ಸೇರಿ ಅವನ ಕೂಲಿ, ಅವನ ಆಸ್ತಿ, ಅವನ ಬಂಡವಾಳ ಎಲ್ಲ ಸೇರಿ ಒಂದು ಬಾಳೆಹಣ್ಣು ಹದಿನಾರು ರೂಪಾಯಿ ಬೆಲೆ ಬೀಳುತ್ತೆ. ಹೀಗೆ ಇಂಥ ವ್ಯವಸ್ಥೆ ನಮ್ಮನ್ನು ಎಲ್ಲಿ ಕರ್ಕೊಂಡೋಗುತ್ತೆ? ಜನರ ಕೈಗೆ ಕೊಳ್ಳುವ ಶಕ್ತಿ ಇಲ್ವಲ್ಲ. ಸಾಮಾನ್ಯ ಜನರಿಗೆ, ಮಧ್ಯಮ ವರ್ಗದ ಜನರಿಗೆ ಕೊಳ್ಳುವ ಶಕ್ತಿ ಯಾವಾಗ ಬರ್ತದೆ? ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.